ಏನಿದು ವಿಚಿತ್ರ! ಲಂಕೆಯಲ್ಲಿ ಎಲ್ಲಿ ನೋಡಿದಲ್ಲಿ ಮರ್ಕಟಗಳೇ ಕಾಣ್ತಾ ಇದ್ದಾರೆ. ರಾಮ ಲಕ್ಷ್ಮಣರು ಮಕರಾಕ್ಷನನ್ನು ಕೊಂದಿದ್ದಾರೆ ಎನ್ನುವಂತಹ ವಿಚಾರವನ್ನು ತಿಳಿದಂತಹ ನನ್ನ ತಂದೆಯವರು ದುಃಖಿಸುತ್ತಿರುವಂತಹ ವೇಳೆಯಲ್ಲಿ ಸಿಡಿಲ ಮಳೆಯಂತೆ ಅವರ ಮುಂದೆ ನಿಂತು ಭರವಸೆಯ ಮಾತನ್ನು ಕೊಟ್ಟು ರಣವೀಲಿಯನ್ನು ಬರೆದು ಬಂದಿದ್ದೇನೆ. ರಾಮ ಲಕ್ಷ್ಮಣರನ್ನು ವಾನರ ಸೇನೆಯನ್ನು ಕೊಂದು ಮತ್ತೆ ನಿನಗೆ ಮುಖವನ್ನು ತೋರಿಸ್ತೇನೆ ಎಂಬುದಾಗಿ ತಂದೆಗೆ ಭರವಸೆಯ ಮಾತನ್ನು ಕೊಟ್ಟ ನಂತರ ಈ ಮಂಗಗಳಿಗೆ ಸರಿಯಾದಂತಹ ಮದ್ದು ಹಚ್ಚಬೇಕಿದ್ರೆ ಮೋಸ ಮೋಸವನ್ನೇ ಮಾಡಬೇಕು. ರಕ್ಕಸರಾದಂತಹ ನಾವು ಅಷ್ಟಸಿದ್ಧಿಗಳನ್ನು ಬಲ್ಲವರು. ಯಾವ ಕಾಲಕ್ಕೆ ಯಾವ ರೂಪವನ್ನು ಬೇಕಾದ ಧರಿಸಿಕೊಳ್ಳುವೆವು. ಅದಕ್ಕಾಗಿ ಅಂಬರ ಪಥದಲ್ಲಿ ನಿಲ್ಲುತ್ತೇನೆ. ಮಾಯಾಯುದ್ಧದಿಂದ ವಾನರ ಸುಳಿಗಳನ್ನು ಏರಿಸ್ತೇನೆ.
ಕಾಳಗದ ಕಣದಲ್ಲಿ ನಮ್ಮ ಕಪಿಪಾಳೆಯವೆಲ್ಲವೂ ಬಿದ್ದು ಹೊಡಚಾಡುತ್ತಾ ಇದೆ. ಈ ರೀತಿಯಾಗಿ ಬೀಳುವುದಕ್ಕೆ ಕಾರಣ ಏನು ಎಂಬುದಾಗಿ ನೋಡಿದ್ರೆ ಯಾವುದೋ ಒಂದು ಕಡೆಯಿಂದ ಶರಪ್ರಯೋಗ ನಡೆಯುತ್ತಾ ಇದೆ. ಹಾಗಿದ್ರೆ ಇಂತಹ ಮಾಯಾ ಯುದ್ಧವನ್ನು ಮಾಡುತ್ತಿರುವವರು ಯಾರು ಯಾರು ಎಂಬುದು ನನಗೆ ನಿಲುಕಿಗೆ ಬರುತ್ತಾ ಇಲ್ಲ. ಈ ಮಾಯಾವಿಯನ್ನು ನಮ್ಮ ಸಮ್ಮುಖಕ್ಕೆ ಬರೆಸಬೇಕು ಅಂತಿದ್ರೆ ಶಬ್ದವೇದಿ ವಿದ್ಯೆ ಪ್ರ ಪ್ರಬಲ ಪ್ರಬಲತೆಯಿಂದ ಆ ಬಾಣವನ್ನು ಪ್ರಯೋಗಿಸ್ತೇನೆ. ಏನು?
ನಿನ್ನದಂತಹ ಕಪಿಸೇನೆಯು ಎಲ್ಲರೂ ಧರೆಗೆ ಉರುಳುವುದನ್ನು ಕಂಡು ಮಾಯೆಯಲ್ಲಿದ್ದಂತಹ ನನ್ನನ್ನು ಶಬ್ದವೇದಿ ವಿದ್ಯೆಯಿಂದ ಬಾಣವನ್ನು ಪ್ರಯೋಗಿಸುವ ಮೂಲಕ ನಾನು ಯಾವ ಕಡೆಯಲ್ಲಿದ್ದೇನೆ ಎಂಬುದನ್ನು ನಿನ್ನ ಗೋಚರಕ್ಕೆ ಬರ ಬರುವ ಹಾಗೆ ಮಾಡಿಕೊಂಡೆ.
ಹಾ ಹಾ ಹೌದು ಹೌದು ಓ
ರಾಮ, ನೀನು ನನಗೆ ಸರಿಯಾದವನೇ. ನಿನ್ನ ಕಪಿಸೇನೆಯನ್ನು ನೋಡಂತೆ ಎಲ್ಲರೂ ನಿದ್ರೆಯಲ್ಲಿದ್ದಾರೆ.
ಹಾ ಒಳ್ಳೆ ಮತ್ತೆ
ಅಷ್ಟೇ ಮಾತ್ರವಲ್ಲ, ನಿನ್ನ ಹೆಂಡತಿಯನ್ನು ನಿನ್ನ ಜೊತೆ ಇರಿಸಿಕೊಳ್ಳಲಾಗದಂತಹ ಅಧಮನಾದಂತಹ ನೀನು ಇಂದ್ರಜಿತ್ತಿನ ಮುಂದೆ ಯುದ್ಧ ಮಾಡುವುದಕ್ಕೆ ಬಲು ಹುಟ್ಟೆ ನನಗೆ.
ಮಾಯಾ.
ಎಲ್ಲ ಇಂದ್ರಜಿತು, ಮಾಯಾವಿದ್ಯೆಯಿಂದ ನೀನು ನಮ್ಮನ್ನು ಗೆಲ್ಲಬಹುದು ಎಂಬಂತ ಕನಸನ್ನು ಕಾಣುತ್ತಾ ಇರುವೆ.
ಏನು?
ಈ ಕನಸಿನ ಗಂಟನ್ನು ನನಸಾಗಿಸುವುದಕ್ಕೆ ಯಾವತ್ತೂ ನಾವು ಬಿಡುವವರಲ್ಲ.
ಯಾಕೆ?
ಯಾಕಂದ್ರೆ ಈ ರಾಮ ಯಾರು? ಸೂರ್ಯವಂಶದಲ್ಲಿ ಹುಟ್ಟಿಕೊಂಡು ಬಂದವ ನಾನು. ಆದ್ದರಿಂದ ಸೂರ್ಯನ ಬೆಳಕು ಎಲ್ಲಿಯವರೆಗೆ ಚೆಲ್ಲುತ್ತದೋ ಅಲ್ಲಿಯವರೆಗೆ ಯಾರು ಯಾವುದೇ ಅನ್ಯಾಯವನ್ನು ಮಾಡಿದರೂ ಕೂಡ ಅದನ್ನು ಶಿಕ್ಷಿಸುವುದಕ್ಕಾಗ್ಲಿ ರಕ್ಷಿಸುವುದಕ್ಕಾಗ್ಲಿ ಇರುವಂತವರು ನಾವುಗಳಾಗಿದ್ದೇವೆ. ಆದ್ದರಿಂದ ಮತ್ತೆ ಕಳ್ಳತನದ ಆರೋಪ, ಹೆಂಡತಿಯನ್ನು ಉಳಿಸಿಕೊಳ್ಳುವುದಕ್ಕಾಗ್ಲಿಲ್ಲ ಅಂತ ಹೇಳ್ತಾ ಇದ್ದೀಯಲ್ಲ.
ಯೋಗ್ಯತೆ ಉಂಟು ನಿನಗೆ?
ನಾನು ನಾನಲ್ಲಿ ಇರುತ್ತಾ ನೀವು ಹೆಂಡತಿಯನ್ನು ಮುಟ್ಟುವುದಕ್ಕಿಂತ ಹೇಳು, ನಾನಿಲ್ಲದ ವೇಳೆಯಲ್ಲಿ ಹೆಂಡತಿಯನ್ನು ಕದ್ದುಕೊಂಡು ಹೋದ ಆ ಅಪ್ಪನ ಮಗನೇ, ನಿನ್ನನ್ನು ನಾನೇನು ಮಾಡ್ತೇನೆ ಗೊತ್ತಾ?
ಏನು?
ಪ್ರಯೋಗದಿಂದ ಒಂದು ಮುಗಿಸಿ.
ನಾವು ಮಾಯಾವಿಗಳಂತ ಹೇಳ್ತಿದ್ಯಲ್ಲ, ಮಾಯಾವಿಗಳು ಯಾಕೆ ನಾವು ಮಾಯಾವಿಗಳಾಗಿದ್ದೇವೆ?
ಹಾ, ಯಾಕೆ
ರಾಮ, ಅಸುರರಾದಂತಹ ನಾವು ಅಷ್ಟವಿದ್ಯೆಯನ್ನು ಬಲ್ಲವರಾಗಿದ್ದೇವೆ.
ಏನು? ಹಾ
ನಮಗೆ ಗೆಲ್ಲಬೇಕೆಂಬುದು ಮುಖ್ಯವಾಗಿರುತ್ತದೆ.
ಹಾ
ಅದು ಯಾವ ಯುದ್ಧ ರೀತಿ ಎಂಬುದು ನಮಗೆ ಲೆಕ್ಕಕ್ಕಿಲ್ಲ.
ಹಾ ಹಾ
ಮಾಯಾವಿಗಳಾದಂತಹ ನಾವು ಮಾಯದ ಮೂಲಕ ಯುದ್ಧದಿಂದ ಗೆಲ್ಲಬೇಕೆನ್ನುವಂತಹ ಉದ್ದೇಶದಿಂದ ಬಾಣವನ್ನು ಪ್ರಯೋಗಿಸಿದ್ದೇನೆ.
ಹಾ
ಹಾಗಾಗಿ ಇದರಲ್ಲಿ ಇರುವುದು ನಿನ್ನ ಹೆಂಡತಿಯ ವಿಚಾರ ಅಲ್ಲ. ರಾವಣನ ಸೇನೆಗೂ ರಾಮನ ಸೇನೆಗೂ ಗೆಲುವು ಎಂಬುದು ಮುಖ್ಯ.
ಹಾ ಓಹೋ, ಏನನ್ನು?
ಹಾಗಾಗಿ ಹೇಳುತ್ತಾ ಇದ್ದೇನೆ, ಯಾವ ರೀತಿಯಾದರೂ ಯುದ್ಧವನ್ನು ಮಾಡಿ ಕೂಡ ನಿನ್ನನ್ನು ಸೋಲಿಸಬೇಕಾಗಿ ಸೋಲಿಸಬೇಕಾಗಿದೆ.
ಆ ಹಾ ಹಾ
ಹಾಗಾಗಿ ಹೇಳ್ತಿದ್ದೇನೆ, ನಿನ್ನಲ್ಲಿ ಸಾಮರ್ಥ್ಯವಂತರ ಹೌದಂತಾದ್ರೆ ಇಂದ್ರಜಿತಿಯೊಂದೇ ಬಾ ಯುದ್ಧಕ್ಕೆ.
ಇಂದ್ರಜಿತು, ಎಲ್ಲ ಇಂದ್ರಾರಿ, ನೀನಾಗಲಿಯೋ ನಿನ್ನ ಅಪ್ಪನಾಗಲಿಯೋ ಪರ ನಾರಿಯರನ್ನು ಹೇಗೆ ಭಾವಿಸಬೇಕಿತ್ತು? ತನ್ನ ಸೋದರಿ ಎಂಬ ಭಾವದಿಂದ ಕಂಡುಕೊಳ್ಳಬೇಕಿತ್ತು. ಅದನ್ನುಳಿದು ಎಲೆಮನೆಯಲ್ಲಿದ್ದಂತಹ ಸೀತೆಯನ್ನು ನಾವಿಲ್ಲದ ವೇಳೆಯಲ್ಲಿ ಕದ್ದುಕೊಂಡು ಹಾರಿಸಿಕೊಂಡು ಹೋದವನ ಮಗನೇ, ಇಂದು ನನಗೆ ಉಪದೇಶವನ್ನು ಮಾಡುವುದಕ್ಕೆ ಮುಂದಾಗುತ್ತಾ ಇರುವೆ. ಆದ್ರೆ ಒಂದು ಹೇಳ್ತೇನೆ, ಯಾರಲ್ಲಿಯಾದ್ರೂ ನೀನು ಗೆಲುವನ್ನು ಸಾಧಿಸಿಕೊಂಡು ಬದುಕುವುದಕ್ಕೆ ಮನ ಮಾಡಬಹುದು.
ಏನು?
ರಾಮನ ಕಣ್ಣು ತಪ್ಪಿಸಿ ಬದುಕುವುದಕ್ಕೆ ಖಂಡಿತ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ.
ನೀನು ನಾನೆಂಬುದು ನೋಡೋಣ.
ನನ್ನೊಂದಿಗೆ ಸಮ್ಮುಖ ಯುದ್ಧವನ್ನು ಮಾಡುವುದಕ್ಕೆ ಸಾಧ್ಯವಿಲ್ಲದಂತಹ ಇಂದ್ರ ಇಂದ್ರಜಿತು ತಲೆಮರೆಸಿ ಓಡಿ ಹೋಗಿದ್ದಾನೆ. ಏನು ಮಾಡ್ತಾನೆ ನೋಡೋಣ.